ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇದು ಸಬ್ಬಸಿಗೆ ಇತ್ತು ರೀ, ಸಬ್ಬಸಿಗೆ ಹೆಚ್ಚಿದೆ. ಏನು ಬೇಳೆ ಹಾಕಿದೆ ನಮ್ಮ ಅದಕ್ಕೆ ಉದ್ಕ ಮುದ್ದೆ ಮಾಡೋದಿತ್ತು. ಇನ್ನೂ ಎರಡು ಸೀಡೋದಲ್ಲ, ಸಬ್ಬಸಿಗೆ ಮಾಡೋಣಂತ ತಗೋದ್ರ. ಹಾಂ, ರಾಗಿ ಮುದ್ದೆ ಮಾಡು, ಉದ್ಕ ಮಾಡೋಣಂತ ಚಲೋ ಆಕೈತಿ. ಇದ್ರದ್ದು ಉದ್ಕ ಅಂದ್ರೆ ಅದು ಸಾರು ಟೇಸ್ಟ್ ಆಗುತ್ತೆ, ಅದನ್ನು ಮಾಡೋಣಂತ.
ಉದಕ ಅಂದ್ರೆ? ನಾನಿವಾಗ ಸಬ್ಬಸ್ಗೆ ಪಲ್ಯ ಮಾಡತ್ತಿದ್ದೆ ರೀ. ಮಮ್ಮಿ ಇದು ಮಾಡ್ಕೈತು ಹೆಚ್ಚು ಕೊಟ್ಟಿದ್ರಲ್ಲ, ತೊಳ್ಯಾಕಿಟ್ಟೇನ್ರಿ ಇದು ಸಬ್ಬಸ್ಗೆ. ತೊಳೆದು ಹಾಕಿದ್ರೆ ಮನ್ ಮನ್ ಇರ್ತೈತಲ್ಲ ರೀ, ಹಾಗಾಗಿ. ಇವಾಗ ಇಲ್ಲಿ ಎಣ್ಣೆ ಕಾಯ್ಕಿಟ್ಟೇನ್ರಿ. ಸ್ವಲ್ಪ ಎರಡು ಇದು ಹಾಕೊಳ್ಳೋಣ್ರಿ ಬೆಳ್ಳುಳ್ಳಿ. ಮಮ್ಮಿ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಕೊಟ್ಟಾರೆ, ಹಬ್ಡ ಜಬಡ ಹಾಕೊಳ್ಳೋಣ್ರಿ ಇದ್ರೊಳಗೆ. ಬೆಳ್ಳುಳ್ಳಿ ಹಾಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಎಣ್ಣೆದೊಳಗೆ ಫ್ರೈ ಆದವು ಅಂತಂದ್ರೆ ಮತ್ತು ಉಳ್ಳಾಗಡ್ಡಿ ಹಾಕೊಬಿಡೋಣ್ರಿ. ಉಳ್ಳಾಗಡ್ಡಿ ಇಷ್ಟ ಸಾಕ್ರಿಪ್ಪ. ಹಾಕಿವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇಲ್ಲೇ ಇದು ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದವು ರೀ. ಇವಾಗ ಸಬ್ಬಸ್ಗೆ ನಾವೇ ಹಾಕೇನಿ, ಎಲ್ಲ ಹಾಕೇನಿ.
ಬೆಳ್ಳುಳ್ಳಿನ ಹಾಕಿದಿಲ್ವ? ಸಬ್ಬಸಿಗೆ ಪಲ್ಯ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ರೆ ಚಲೋ ಆಗುತ್ತೆ.
ಇವಾಗ ಇದು ಸಬ್ಬಸ್ಗೆ ಹಾಕೊಬಿಡೋಣ ಇದ್ರೊಳಗೆ. ಇಲ್ಲೇ ಸಬ್ಬಸ್ಗೆ ಹಾಕಿ ಇದು ಹಾಕಿದ್ದೆ ರೀ ನಾನು, ಬ್ಯಾಳೆ ಕುದಿಸಿಟ್ಟಿದ್ನಲ್ರಿ ಅದು ಹಾಕೇನಿ. ಹಾಕಿ ಸ್ವಲ್ಪ ಉಪ್ಪು ಹಾಕೀನ್ರಿಪ್ಪ. ಆಮೇಲೆ ತುಂಬ ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಸ್ವಲ್ಪ ಭಾಳ ಖಾರ ಐತ್ರಿ ಇದು. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ನಾ ಬಂಡೆ ತಿಕ್ ಬರ್ಲೇವ.
ಹ್ಞೂ,
ಆಲೂಗಡ್ಡೆ ಸುಲ್ದು ನೋಡೋಣ. ಆಲೂಗಡ್ಡೆ ಪಲ್ಯಕ್ಕೆ ಹಾಕಿದ್ದು ಕೊತ್ತಂಬರಿ ಅದೆಲ್ಲ ಹೆಚ್ಚಿಕೊಟ್ಟು ನೋಡಿಲ್ಲ.
ಹಾಂ, ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಅರ್ಶಿಣದ ಪುಡಿ ಹಾಕೊಳ್ಳೋಣ್ರಿ ಇದ್ರೊಳಗೆ. ಇವಾಗ ಇಲ್ಲಿ ಅರ್ಶಿಣದ ಪುಡಿ ಹಾಕೀನ್ರಿ, ಮತ್ತು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಮಿಕ್ಸ್ ಮಾಡ್ಕೊಂಡು ಇಲ್ಲೇ ಮಮ್ಮಿ ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಟಾರೆ. ಯಾಕಂತಂದ್ರೆ ಅದು ಆಲೂಗಡ್ಡೆ ರೀ ನೀನೆ ಅರ್ಶಿಯ ಪಾನಿಪುರಿ ಮಾಡಕ್ಕಂಥೇಳಿ ಆಲೂಗಡ್ಡೆ ಕುದಿಸಿದ್ದ. ಮಮ್ಮಿ ಬೈದ್ರ ಬ್ಯಾಡವ ಏನು ಮಾಡ್ತಿ ಪಾನಿಪುರಿ ಅಂತಂದು ಅಂದ್ಕೊಳ್ಳಿ ಬಿಟ್ಟು ಹೋದ್ಲೆ ರೀ ಆಕಿ. ಅದು ಕುದಿಸಿಟ್ಟಿದ್ದೀವಿ ನಾವು ನಿನ್ನೆನ, ಪಲ್ಯರ ಮಾಡಕ್ಕೆ ಬರ್ತೈತೆ ತಡಿ ನಾಳೆ ಅಂಥೇಳಿ ಅದರದ ಪಲ್ಯ ಮಾಡ್ತೀನಿ ರೀ ಇವಾಗ ಸ್ವಲ್ಪ. ಇಲ್ಲಿ ಅರ್ಶಿಣದ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಟ್ಟಾರೆ. ಇವಾಗ ಇದರ ಮೇಲೆ ಒಂದು ಪ್ಲೇಟ್ ಮುಚ್ಬಿಡೋಣ್ರಿ. ಸ್ವಲ್ಪ ಹೊತ್ತು ಕುದಿಲಿದೆ ಸಬ್ಬಸ್ಗೆ ಪಲ್ಯ. ಇವಾಗ ನಮ್ದು ಸಬ್ಬಸ್ಗೆ ಪಲ್ಯ ರೆಡಿ ಆಯ್ತು ರೀ. ಇವಾಗ ಇಳಿಸ್ಕೊಂಬಿಡೋಣ್ರಿ, ಯಾಕಂದ್ರೆ ಮತ್ತೆ ಆಲೂಗಡ್ಡೆ ಪಲ್ಯ ಮಾಡಬೇಕಲ್ಲ, ಹಾಗಾಗಿ. ಮತ್ತು ಡಬ್ರಿ ಹಾಕಿಟ್ಟೇನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ, ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡೋಣ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಲಿ ರೀ. ಆದಮೇಲೆ ಟಮಾಟೆ ಅದು ಹಾಕೊಳ್ಳೋಣ. ನಾನಿಲ್ಲೇ ಟಮಾಟೆ ಹಾಕೇನ್ರಿ. ಟಮಾಟೆ ಮೆತ್ತಗಾಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಆಲೂಗಡ್ಡೆ ನಿನ್ನೆನ ಕುದಿಸಿಟ್ಟಿದ್ದಲ್ಲ ರೀ, ಈ ರೀತಿ ಒಡ್ಕೊಳ್ಳೋಣ್ರಿ. ಇದು ಈ ರೀತಿ ಹೊಡ್ಕೊಂಡು ಇಟ್ಕೊಳ್ಳೋಣ. ಇವಾಗ ನಾನಿಲ್ಲಿ ಆಲೂಗಡ್ಡೆ ಹಾಕೀನಿ. ಒಂದೊಂದು ಮೆತ್ತಗೆ ಆಗಿದ್ದನ್ನೇ ಇದ್ದಿದ್ದಿಲ್ಲರಿಪ್ಪ, ಅದು ಒಂದೊಂದು ಕುದ್ದಿದ್ದೀನಿಲ್ಲ ಮಮ್ಮಿ ಮತ್ತು ಅದು ಹೆಚ್ಚಿ ಕೊಟ್ಟರೆ ನೀರು ಹಾಕ್ತೀವಲ್ಲ ರೀ, ಕುದೀತೈತಿ, ಏನಾಗಲ್ಲ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಆಲೂಗಡ್ಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಅರಿಶಿನ, ಉಪ್ಪು, ಖಾರ ಅದೆಲ್ಲ ಹಾಕಿದ್ರೆ ಚೆನ್ನಾಗಿರ್ತೈತೆ ರೀ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇವಾಗಿಲ್ಲಿ ಅರಿಶಿನ, ಉಪ್ಪು, ಖಾರ ಹಾಕೀನಿ ರೀ. ಇವಾಗ ಚೆನ್ನಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗಿಲ್ಲಿ ನೀರು ಹಾಕೀನಿ ರೀ. ಸ್ವಲ್ಪ ನೀರು ನೀರು ಮಾಡಂದಾರ ಮಮ್ಮಿ, ಚಲೋ ಆಕೈತ್ವ ನೀರು ನೀರು ಮಾಡಂತಂದ್ರೆ. ಇವಾಗ ನೀರು ಹಾಕೀನಿ, ಪ್ಲೇಟ್ ಮುಚ್ಚಿ ಕುದಿಯಾಕೆ ಬಿಟ್ಬಿಡೋಣ ರೀ. ಇವಾಗ ನಮ್ದು ಆಲೂಗಡ್ಡೆ ಪಲ್ಯ ರೆಡಿ ಆತ್ರಿ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇವಾಗ ಮತ್ತೆ ಒಗ್ಗರಣೆನ ಮಾಡೋಣ್ರಿಪ್ಪ. ಮಮ್ಮಿ ಅನ್ನ ಭಾಳ ಐತ್ವಾ ಒಗ್ಗರಣೆ ಮಾಡು ಅಂತಂದ್ರೆ ಒಗ್ಗರಣೆನ ಮಾಡೋಣ್ರಿ. ಇವಾಗ ಇಲ್ಲಿ ನೋಡ್ರಿ ಅನ್ನ ಬಡ್ಕೊಂಡಿಟ್ಟೇನಿದು ಮಿಜ್ಜಾಗಿ ಬಿಟ್ಟೈತ್ರಿಪ್ಪ. ನಮಗೆ ಮಿಜ್ಜನ್ನ ತಿನ್ನಕನಾಗಲ್ಲ, ಆದರೂ ಅಜ್ಜಿಯವ್ರು ತಿಂತಾರಂತ ಹೇಳಿ ಮಾಡೋದು. ಈ ಬಾಳ್ಗಾಗ ಮಾಡ್ತೀನಿ ರೀ ಒಗ್ಗರಣೆನ, ಚಲೋ ಆಕೈತೆ, ದೊಡ್ಡದೈತಿದು, ಮಾಡಿಬಿಡೋಣ್ರಿ ಪಟ ಪಟ ಅಂಥೇಳಿ.
ನಾನು ಬಾಂಡೆ ತಿಕ್ ಬಂದೆ ರೀ. ತಿಕ್ ಬರಮಟ ಅಂದ್ರೆ ಆರಿಪ ಎಲ್ಲ ಅಡುಗೆ ಮಾಡಿಟ್ಟು ಮತ್ತೆ ರೊಟ್ಟಿ ಮಾಡಕತ್ತಾಳ್ರಿಪ್ಪ ಬಿಸಿ ಬಿಸಿ. ನೋಡ್ರಿ ಎಷ್ಟು ತೆಳ್ಳಗೆ ರೊಟ್ಟಿ ರೀ. ನನ್ನ ಮಗಳು ರೊಟ್ಟಿ ಮಸ್ತ್ ಆಗ್ಯಾವ್ರಿಪ್ಪ, ಖುಷಿ ಆಗೈತ್ರಿ. ಮತ್ತೊಂದು ರೊಟ್ಟಿ ಜಾಸ್ತಿ ತಿನ್ಬೋದು ನಾನು. ನಾನಾ ಮಾಡ್ಕೊಂಡು ನಾನಾ ತಿಂತೀನಿ ಅಂದ್ರೆ ಒಂಥರ ಆಕಿತ್ತು. ಈ ಮಗಳು ಮಾಡಾಕತ್ತಲ್ರಿ, ಅಯ್ಯೋ ಖುಷಿಗೇನ ಹೊಟ್ಟೆ ತುಂಬಾಕತೈತಿ. ಇಲ್ಲಿ ನೋಡ್ರಿಪ್ಪ ನಮ್ಮ ಮನೆಯವ್ರು ಬಂದ್ರಿ, ಊಟ ಮಾಡತ್ತಿದ್ದೆ ನಾನು. ಇದು ನೋಡ್ರಿ ಕಂಬಲು ಅನ್ರಿ, ಏನ್ರಿ ಇದು?
ಕಮಲು ಅಂದ್ರೆ ಅದ.
ಹಾಂ, ಎಷ್ಟು ಚಂದ ಐತೆ ನೋಡ್ರಿ ಇದು.
ರೊಟ್ಟಿ ಹಾಕ್ಕೊಡ್ರಿ ಪಟ್ ಪಟ್.
ಮಗಳು ರೊಟ್ಟಿ ಮಾಡಕತ್ತ, ರೊಟ್ಟಿ ಉಂಡ್ಬಿಡ್ರಿ. ತಾಟ್ ತೊಗೊಂಬಂದು ಬಿಡೋರು ಒಂದಿಟ.
ತಾಟ್ ಇಲ್ಲೇ ಐತೆ.
ಇಲ್ಲ ಅವ್ರಿ ತಾಟಿಲ್ಲ, ಒಂದು ತಾಟ್ ತೊಂಬೋರಿ. ನಮಗೆ ಜೋಶಿ ಮೇಡಮ್ ಅವರು ಇದನ್ನ ಮಾಡಿದ್ರಿಪ್ಪ, ಕಮೆಂಟ್ ಮಾಡಿದ್ರಿ. ಆಮೇಲೆ ಕಡೆ ಮತ್ತೆ ಮೆಸೇಜನ್ನು ಕಳಿಸಿದ್ರಿ. ನಾನು ಹಿಂದೆ ವಿಡಿಯೋದೊಳಗೆ ತೋರಿಸಿದ್ದೀನಿ ರೀ, ಅದನ್ನ ಮುಗ್ಬಿಟ್ಟು ತೋರಿಸೀನಿ ರೀ ನಾನು. ಬಹುಶಃ ನಮ್ಮ ಮೇಡಮ್ ಅವ್ರು ನೋಡಿರಕ್ಕಿಲ್ಲ ಅಂತೀನಿ ರೀ. ನನಗೆ ತೋರಿಸ್ರಿ ಅದನ್ನು ಅಂತೇಳಿ ಅನ್ನಕತ್ತಾರೆ ಅವರು. ಹ್ಞೂ ಅಂತೇಳಿ ಅಂತ ಇವತ್ತು ಅದನ್ನು ಮಾರಿಪ ಅವ್ರ ಅಂಟಿಯರು ಕೊಡಿಸಿದಂಥ ಮುಗ್ಬಿಟ್ಟು ತೋರ್ಸಾಕತ್ತಾಳ್ರಿ, ಎಂತ ತೊಗೊಂಡಿದ್ವಿ ನಾವು ಅಂತೇಳಿ ಅಂದ. ನಮ್ಮ ಆರಿಫಾ ಫಸ್ಟ್ ಕ್ಲಾಸ್ನೊಳಗೆ ಪಾಸ್ ಆಗಿ ಆಕೆಗೆ ಸ್ಟೇಜಿನ ಮೇಲೆ ಕರೆದು ಸನ್ಮಾನ ಮಾಡಿದ್ರಲ್ರಿ, ಅವಾಗ ಅದು ಖುಷಿಗೆ ನಮ್ಮ ಮೇಡಮ್ ಅವರು ರೊಕ್ಕ ಹಾಕಿದ್ರಿ, ಆಕೆಗೆ ಒಂದು ಮೂಗ್ಬಟ್ಟು ಕೊಡಿಸ್ರಿ ಅಂತೇಳಿ ಅಂದ್ರಿ. ಇವೆಲ್ಲ ಇದು ನೋಡ್ರಿ.
ಇಲ್ಲ ಐತೆ ನೋಡಿ.
ಎಲ್ಲಿ? ಇಲ್ಲೈತೆ ನೋಡ್ರಿ. ಇದನ್ನು ತೊಗೊಂಡಿದ್ವಿ ನಾವು, ಕಾಣತೈತಳಮ್ಮ. ಇಲ್ಲೈತೆ ನೋಡ್ರಿಪ್ಪ. ಇಂಥದ್ದು ಮೂಗ್ಬಟ್ಟು ಆಕಿ ತೊಗೊಂಡಿದ್ವಿ ರೀ. ಆಮೇಲೆ ಕಡೆ ಇದು ನಂದ್ರಿ, ಇದು ಹಾಕೊಂಡಿರ್ತೀನಲ್ರಿ ಇದು ಫಂಕ್ಷನ್ ಗಿಂಕ್ಷನ್ ಒಳಗೆಲ್ಲ.
ಈ ಫಂಕ್ಷನ್ದೊಳಗೆ ಹಾಕೊಂತೀರಿ ಮಮ್ಮಿ?
ಹಾಂ, ಹಾಕೊ.
ಈಗೇನು ಫಂಕ್ಷನ್ ಇರಲ್ಲ.
ಹಾಂ, ಅದ ರೀ ಮೂಗ್ಬಟ್ಟು ನೋಡ್ರಿ, ಎಷ್ಟು ಮೂಗ್ಬಟ್ಟು ಅದ ರೀ. ತೊಗೊಂಡು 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 ಇಟ್ಟಿವಿ.
ಮುರ್ದೈತಲ್ಲ ಇದೊಂದು.
ಒಂದು ಮುರಿದೈತಿ, ಒಂದೆರಡು ಹಚ್ಚಾಗ ಆಗ್ಬಿಟ್ಟವು, ಕಲರ್ ಚೇಂಜ್ ಆಗ್ಬಿಟ್ಟವು.
ಇದೈತೆ ನೋಡಿ.
ಹಾಂ, ಅದು ಚೆನ್ನಾಗೈತಿ. ಆಮೇಲೆ ಕಡೆ ಇಲ್ಲ ನೋಡ್ರಿ ಅಕ್ಕಿ ಬುಗಡಿ. ಇವು ತರಕಾರಿ ಲಾಕ್ಡೌನ್ ಒಳಗೆ ತರಕಾರಿ ಮಾರಿ ಬಂದರು ಹುಡುಗರು ಹೋಗಿ. ಅವಾಗ ಅವು ರೊಕ್ಕ ನಾನು ಗಲ್ಲೆ ಒಳಗೆ ಹಾಕ್ತಿದ್ದೆ ರೀ. ಹಾಕಿ ಹಾಕಿ ಒಂದು ಜೊತೆ ಬುಗಡಿ ತೊಗೊಂಡೆ ರೀ. ಆಮೇಲೆ ಕಡೆ ಇವು ತಾಲೂಕು ತೊಗೊಂಡೆ ರೀ.
ಇವು ರಿಂಗ್ ಇದೊಂದು ಜೊತೆ ಅಲ್ಲೊಂದು ಜೊತೆ ಅದ ನೋಡ್ರಿ ರಿಂಗ್ ರೀ.
ಇವು.
ಅವನ್ನ ತೊಗೊಂಡಿರಿ. ಇವು ಡೈಲಿ ಯೂಸ್ ಮಾಡೋಂಥ ಗುಂಡು ರೀ ಇವು. ಇವು ಬಂಗಾರದವ ರೀ ಇವು. ಆದ್ರೆ ಅದು ಇನ್ನೊಂದ್ರೊಳಗೆ ಪಿರಿಕ್ ಮುರ್ಕೊಂಬಿಟ್ಟೈತ್ರಿ, ಅದನ್ನ ಹೋಗಿ ಮಾಡಿಸ್ಕೊಂಬರಕ್ಕೆ ಆಗೋಲ್ತು ನನಗೆ. ಒಳಗೆ ಪಿರಿಕ್ ಮುರ್ಬಿಟ್ಟೈತ್ರಿ ಅದು. ಹಾಗಾಗಿ ಅದನ್ನು ಮಾಡಿಸ್ಕೊಂಬರಕ್ಕಾಗಿಲ್ಲ, ಮಾಡಿಸ್ಕೊಂಬರ್ಬೇಕಾಗೈತ್ರಿ ಅದನ್ನ. ಒಳಗೆ ಐತೆ ಅದು ಪಿರಿಕೆ.
ಒಳಗೆ ಮುರಿದ್ಬಿಟ್ಟೈತಿ ಏನದು?
ಒಳಗೆ ಮುರಿದ್ಬಿಟ್ಟೈತಿ ಅದು. ಬುಗುಡಿ ನೋಡ್ರಿ ಅವಾಗ ಇವು ಭಾಳ ಇದು ಟ್ರೆಂಡಿಂಗ್ ಅಂತಾರಲ್ರಿ, ಹಂಗಿದ್ರಿ ಇವು ಸಣ್ಣ ಸಣ್ಣ ಬುಗುಡಿ ರೀ, ಇಷ್ಟಿಷ್ಟ ನೋಡ್ರಿ.
ಇಲ್ಲ ಚಂದದ ಇವು.
ಇಟ್ಟು ಇಟ್ಟು ಎಷ್ಟು ಅಂದ್ರೆ ನಾವು.
ಇಷ್ಟು ಕಮ್ಮು ಒಟ್ಟದವ.
ಮುಗ್ಬಿಟ್ಟು ನೋಡು.
ಇದೊಂದು ಮುರಿದೈತಲ್ಲ ಮಮ್ಮಿ, ಮಾಡಿಸ್ಕೊಂಬರ್ಬೇಕಿದು.
ಮುರ್ತಾವ ನೋಡಮ್ಮ. ಮಾಡಕ್ಕೆ ಬರ್ತಾವ ಇಲ್ಲ ಬಿಡಮ್ಮ, ಮುರಿದು ಅಂದ್ರೆ ಮುಗೀತೊಮ್ಮೆ.
ಇಲ್ಲೊಂದೈತಿ ನೋಡಿ,
ಹ್ಞೂ
ಇದು ಸಣ್ಣದೈತಿ, ಇದು ದೊಡ್ಡದೈತಿ.
ಹ್ಞೂ ಅದು ದೊಡ್ಡದೈತಿ.
ಇವು ಎರಡು ಅದಾವ.
ಹ್ಞೂ ಅಂತ ಎರಡು ಅದಾವ.
ಇಲ್ಲೊಂದೈತಲ್ಲ ಇದು ಪಿರಿಕಿ.
ಅದು ಪಿರಿಕಿ ಮದ ಅದ ಮುರಿದ್ರದನ ಅದು.
ಇದೊಂದು
ಅವು ತಾಲೂಕು.
ತಾಲೂಕು.
ತಾಲೂಕು ತೊಗೊಂಡಿದ್ದವು.
ಇದು ಅಂಟಿಯವ್ರು ಕೊಡ್ಸೈತಿ.
ಚಂದ ಐತೆಮ್ಮ ಅದು.
ಚಂದ ಕಾಣ್ತೈತಿ ಇದು.
ಚಂದ ಕಾಣಿಸ್ತೈತಿ. ನನಗೂ ಯಾಕೋ ಒಂದು ಸ್ವಲ್ಪ ತಲೆ ನೋವು ಸಾದ್ ಬಿಡದ್ರಿಪ್ಪ. ಇದು ಕ್ಲೈಮೇಟ್ ಚೇಂಜ್ ಆಗಿದ್ದಕ್ಕೈತೋ ಏನೈತೋ ಗೊತ್ತಿಲ್ಲ. ಹಂಗಾಗಿ ಒಂದು ಇಷ್ಟ ಚಾ ಮಾಡ್ಕೊಂಡು ಚಾ ಕುಡಿಯಾಕತ್ತೀನಿ. ನೀರು ಬಂದಿಲ್ಲ ರೀ, ಅರಿವಿಯರ ಜಗ್ಗದ ಒಗ್ಯವು ಮಾಡವು. ನಾಳೆ ಬಂದಮೇಲೆ ಕೆಲಸ ಮತ್ತು ನಮ್ದು. ಇಲ್ಲಿ ನೋಡ್ರಿಪ್ಪ, ಮಳೆ ಜೋರ್ನ ಬರಾತ್ರಿ. ಟೈಮ್ ಆಲೆ ಮಧ್ಯಾಹ್ನ ಆಗಿ ಹೋತು, ಮಳೆ ಬರಾತ್. ಅರಿಪ ಮಳೆ ನೋಡ್ರಿ ಎಷ್ಟು ಜೋರು ಬರಾತದ, ಫುಲ್ ಜೋರು ಆತಮ್ಮ.
ನಾನಿಲ್ಲಿ ಇದು ಮಾಡ್ತಿದ್ದೀರಿಪ್ಪ, ಇದು ಅದು ಬ್ರೆಡ್ ಪಕೋಡ, ಬ್ರೆಡ್ ಎಗ್ ಪಕೋಡ ಮಾಡತ್ತಿದ್ದೆ. ಯಾಕಂತಂದ್ರೆ ಮಳೆ ಬರಾತೈತಲ್ರಿಪ್ಪ, ಸ್ವಲ್ಪ ಮೋಸಮ್ ಕೂಲ್ ಕೂಲ್ ಐತಿ, ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ಏನಾದರೂ ಆದ್ರೆ ಚಲೋ ಆಕೈತೆ ಅಂಥೇಳಿ ಬ್ರೆಡ್ ಪಕೋಡ ಮಾಡತ್ತೀನಿ. ಅದೇ ಹೆಂಗೆ ಮಾಡೋದು ಅಂಥೇಳಿ ನೋಡೋಂಬರ್ರಿ. ನಾನು ಇವಾಗ ಹಾಂ
ಅರಿಪ ಏನು ಬ್ರೆಡ್ ಫ್ರೈ ಏನ? Egg bread fry.
Egg bread pakoda. ತತ್ತಿ ಪವಾಡ ಅಲ್ಲ ಮಮ್ಮಿ, ಪಕೋಡ.
ಪವಾಡ ಪಕೋಡ ಅಲ್ಲಮ್ಮ ಅದು, ಫ್ರೈ ಅದು.
ನೀ ಪವಾಡ ಅಂತಂದು ಮತ್ತೆ ಹೆದರ್ಸಿ ಗಿರ್ಸಿ.
ನನಗೇನು ಗೊತ್ತಿವ, ನೀನ ಪೋಡ ಪೊಡ ಪೊಡ ಅಂದಂಗೆ ಆತ, ಅದಕ್ಕೆ ಪವಾಡ ಅನ್ನುವ ಅಂದೆ ನಾನು.
ಪಕೋಡ ಅಂದೆ.
ಹೌದಾ? ಚಲೋ ಆಯ್ತಪ್ಪ. ಸ್ವಲ್ಪ ಖಾರ ಉಪ್ಪು ಹಾಕ್ಬೇಕನ್ನ ಅದಕ್ಕೆ?
ಸ್ವಲ್ಪ ಒಣ ಖಾರ.
ಸಾಕು ಬಿಡು, ಖಾರ ಖಾರ ಹಾಕೋಣ ಮತ್ತು ಬ್ರೆಡ್ ಇಲ್ಲ ಪೂರ. ಉಪ್ಪು
ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿದ್ದು.
ಮಿಕ್ಸ್ ಮಾಡಿದೆ ಅಮ್ಮ ಅದನ್ನ. ಆ ತವ ಒಳಗೆ ಎಣ್ಣೆ ಸ್ವಲ್ಪ ಚಿಮ್ಮು ಕೊಡಿ ಅದ್ರಾಗ ಸ್ವಲ್ಪ ಸ್ವಲ್ಪ ಎಣ್ಣೆನ.
ಮಿಕ್ಸ್ ಮಾಡಿದೆ. ಏನವ ಎಣ್ಣೆ ಸ್ವಲ್ಪ ಹಾಕಿ ಸ್ವಲ್ಪ ಹಾಕಿ ಅಂತೇಳಿ ಬರೀ ಬರೀ.
ಅಯ್ಯಯ್ಯ,
ಎಣ್ಣೆ ಜಾಸ್ತಿ ಆದ್ರೆ ಚಲೋ ಆಗಲ್ಲ, ಟೇಸ್ಟ್ ಬರ್ತೈತಿ.
ಟೇಸ್ಟ್ ಬರ್ತಮ್ಮ, ಎಣ್ಣೆ ಜಾಸ್ತಿ ತಿನ್ಬಾರ್ದು, ಆರೋಗ್ಯಕ್ಕೆ ಒಳ್ಳೇದ ಎಣ್ಣೆ ಅಮ್ಮ. ಆಮೇಲೆ ಕಡೆ ಉಬ್ಬಿಕೆ ಅಂದ್ ಕೂತ್.
ಬರೀ ನಮ್ಮ ಮಮ್ಮಿ ಎಣ್ಣೆ ಸ್ವಲ್ಪ ಹಾಕಿ ಎಣ್ಣೆ ಸ್ವಲ್ಪ
ಅಯ್ಯೋ ನಾನು ಆ ರೀತಿ ಹೇಳಂಗಿಲ್ಲಮ್ಮ, ಎಣ್ಣೆ ಸ್ವಲ್ಪ ಹಾಕಿ ಎಣ್ಣೆ ಸ್ವಲ್ಪ ಹಾಕಂತಂದು ನನಗೇನಾಗೋದು, ಒಂದು ತಿಂಗ್ಳದಾಗ ಒಂದು ಡಬ್ಬಿ ಎಣ್ಣೆ ಖಾಲಿ ಮಾಡಿಟ್ರಿ ನೀವು ಈಗ ಅಕ್ಕ ತಂಗಿ ಇಬ್ರು ಕುಡ್ಕೊಂಡು.
ಖಾಲಿ ಆಕೈತೆ ಅಂತೇಳಿ. ಒಂದು ತಿಂಗಳಲ್ಲ.
ಅದಕ್ಕೆಲ್ಲ ನಾ ಹೇಳಿದ್ದೆ, ಗಲ್ಲಗೆಲ್ಲ ಉಬ್ಬಿಸ್ಕೊಂಡು ಕುತ್ಕೊಂಡಿ ಅಂದ್ರೆ ನೋಡಿ ಆಮೆ ಕಡೆ ಎಣ್ಣೆ ತಿಂದು ತಿಂದು. ಎಣ್ಣೆ ಸ್ವಲ್ಪ ಕಡಿಮೆ ಇರ್ಬೇಕು, ಅದಕ್ಕೆ ಹೇಳಿದ್ ನಾನು.
ಅದು
ತೋ ಫ್ರೈ ಮಾಡಂಗಾದ್ರೆ.
ಇಲ್ಲಿ ನೋಡ್ರಿ, ಇವಾಗ ನಾನೊಂದು ಬಾಳ್ಗೆ ಹಾಕಿಟ್ಟೀನಿ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿಪ್ಪ, ಮತ್ತು ಮಮ್ಮಿ ಹೇಳೋದು ಕರೆಕ್ಟಾನ ಐತಿ. ಎಣ್ಣೆ ಜಾಸ್ತಿ ಇದ್ರೆ ಮತ್ತೆ ಗಲಾಗೆಲ್ಲ ಉಬ್ತಾವ.
ಮತ್ತು ನೋಡು ಇವಾಗ ಆಕಿಗೆ ಏನಂತಾರ್ರಿ, ಪ್ಲಾಸ್ಟೇಟ್ ಏನದು ಹಂಗಾಗೈತ್ರಿ ಈಕಿಗೆ. ಪಟ ಪಟ ಹೊಳಿಸ್ಬಿಡಮ್ಮ ಅದನ್ನ, ಅಷ್ಟ ಲೈಟಾಗಿ ಬರಬರ ಹೊಳಿಸ್ಬೇಕು, ಹಾಕ್ಬೇಕು.
ಹಾಂ, ಎಲ್ಲ ಖಾರ ಆತೈತಡಿ ಈ ರೀತಿ
ಖಾರ ಅಷ್ಟು ಅದಕ್ಕೆ ಕುತ್ಕೊಂತಾನ ಅದು. ನೀರು ಬಿಡಮ್ಮ ಸಾಕು, ಹಾಕ್ಬಿಡ. ನೀವು ಮಾಡೋದು ನೋಡಿದ್ರಾಗ ಅಂದ್ರೆ ಮತ್ತೆ. ಈ ಥರ ಹಾಕಿ ಸ್ವಲ್ಪ ಎಣ್ಣೆ ಸುತ್ತೂಲಿ ಬಿಟ್ಟು ಹೊಳಿಸಿ ಹೊಳಿಸಿ ಹಾಕಿಬಿಡೋದ್ರಿ.
ಇನ್ನೊಂದು ಹಾಕ್ತೀನಿ ತಡಿ.
ಹಾಕು, ಒಂದು ಹಾಕು, ಎರಡು ಹಾಕು, ನಡಿತೈತಿ.
ವಾವ್, ಆಮ್ಲೆಟ್ ಎಗ್, ಇದು ಬ್ರೆಡ್ ಆಮ್ಲೆಟ್.
Bread omelette. ಎಣ್ಣೆ ಬಿಡ್ತೇನೆ ಸ್ವಲ್ಪ ಸಾಕು, ಎಣ್ಣೆನ ಹಾಕ್ತಿಲ್ರಿ ಹೆದ್ರಿ.
ಸಾಕು ಬಿಡು. ಹೆದರಿಗಿದ್ರೆ ಏನಿಲ್ಲ, ಸ್ವಲ್ಪ ಹಾಕೇನಿ ಆಗೋಷ್ಟು
ಹಾಕಿ. ರೆಡಿ ಅದನ್ವಾ?
ಅದು.
ನಾವು ಒಂದಿಷ್ಟು ಮಾಡಿಬಿಡು ಪಟ ಪಟ ನೋಡ್ರಿಪ್ಪ.
ತಗೊಂಡ.
ಬ್ರೆಡ್ ಆಮ್ಲೆಟ್ ಮಸ್ತ್ ಅದು ಬಿಡು. ಹರಿಪ ಮಸ್ತಾಗ್ಯವ.
ಚಲೋ ಆಗ್ಯಾವ. Thank you.
ನಾಗಲ್ಲರ ಚಾ ಕುಡಿದ್ದೆ ನೋಡು, ಅದಕ್ಕಿಂತ ಮುಂಚೆಗಾರ ಮಾಡ್ಬೇಕಿಲ್ಲ ನೀನು.
ನನಗೆ ಈಗ ನೆನಪು ಬಂತು.
ಹೌದನ? ಬ್ರೆಡ್ ಅಂತ ಚಾದೊಳಗೆ ತಿನ್ನಂಗೆ ಹಾಕತ್ತಿದ್ದಿಲ್ಲ ತೋ, ಈ ಚಲೋ ಅದು.
ಹೌದಾ?
ನಮ್ಮ ಆರಿಫ ಈಗ ಒಂದೆರಡು ದಿನ ಆತು ರೊಟ್ಟಿ ಮಾಡಾಕತ್ತು. ಏನು ಹೇಳ್ತಾಳ್ರಿ, ನಾ ಕಾಲು ಸಾತಾವ ಅನ್ನೋದಕ್ಕೆ ಅಮ್ಮ ನಿನಗೆ ನಿಂತು ರೊಟ್ಟಿ ಮಾಡಿ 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 ನೋಡಿ ನಿನ್ನ ಕಾಲು ಹಾಳಾಗಿ ಹೋಗಿರೋದಂತ್ರಿ. ಈಗ ಅಕ್ಕಿ ಕಾಲು ನೋವು ಎದ್ಬಿಟ್ಟವ, ನಾನು ಹಿಂಗೆ ಕಾಲು ಸಾತವನ ಈಗ?
ಸ್ವಲ್ಪ ಸ್ವಲ್ಪ ನೋವಾತವ.
ನೀ ಕೆಳಗೆ ತಗೋರ್ಬಾ ಅಂತ ಹೇಳ್ತೀನಿ ನಾನು ಅದನ್ನು.
ಕೆಳಗೆ ತೊಗೊಂಡ್ರೆ ರೊಟ್ಟಿ ಮಾಡಕ್ಕೆ ಕಷ್ಟ ಆಗತ್ತೆ.
ಒಲಿ ಕೆಳಗೆ ತೊಗೊಂಡ್ ಅಲ್ಲ, ರೊಟ್ಟಿ ಮಾಡೋ ಮುಂದೆ ಅಷ್ಟೇ ಮ್ಯಾಲೆ ಮಾಡ್ಬೇಕು, ಉಳ್ಕಿದ್ದೆಲ್ಲ ಮಾಡುವಾಗ ಗ್ಯಾಸ್ ಕೆಳಗೆ ತೊಗೊಂಬಿಡಮ್ಮ, ಕುತ್ಕೊಂಡ ಮಾಡೋದು ನಿಂತಿ, ಹೌದಿಲ್ಲ? ಇಲ್ಲಕಂದ್ರೆ ನೋಡಿ ಈಗ ನಾನು ಎಷ್ಟು ಕಾಲು ಯಪ್ಪ, ನಾನಂತೂ ಕಾಲು ನೆನೆಸ್ಕೊಳಂಗಿಲ್ಲ, ಅಷ್ಟು ನೋವು ಸಾತವ ನನಗೆ.
ಚಾ ಗಿಡ ತಡಿ ಬಾ. ನೀವು ಪದ್ಧತಿ ಎಲ್ಲ ಬೇಕು ಊಟ, ಟೈಮ್ ಟೈಮಿನ ಚಾ ಟೈಮ್.
ಬಿಡು. ಅಮ್ಮ ಬ್ರೆಡ್ ತಿಂದ್ರಲ್ಲ ನೀ ಕೊಟ್ಟದ್ದು ಚಾ ಕಿಟ್ಟಿದ ಮೇಲೆ ಹೇಳ್ರಿ ನಾ ಬ್ರೆಡ್ ತಿಂತೀನಿ ಅಂತಾರೆ ಅದನ್ನು. ಬ್ರೆಡ್ ಆಮ್ಲೆಟ್ ಅವಾಗ ಹೇಳ್ಬೇಕಂತವ್ರಿಗೆ ಯಾರೋ ಫೋನ್ ಹಚ್ಚಾರ, ಸಬ್ಸ್ಕ್ರೈಬರ್ ಮಾತಾಡಕತ್ತಾರ ಅವ್ರು.
ಇಲ್ಲ ಮಮ್ಮಿ ಮಕ್ಕೊಂಡಾರಿ. ಕಾಲು ಭಾಳ ಹರಿಯತಾವಂತ್ರಿಪ್ಪ, ಹಾಗಾಗಿ ಸ್ವಲ್ಪ ಇದು ನ್ಯಾನೋ ಫ್ರಾಟ್ ಇದು ಹಚ್ತೇನೆ ರೀ ಸ್ವಲ್ಪ, ಅಂದ್ರೆ ಕಡಿಮೆ ಆಕೈತಿ ಇದು ಕಾಲು ನೋವು.
ಹಿಂಬಡಮ್ಮ ಹಿಂಬಡ ಅಷ್ಟ ನನಗೆ. ತಿಕ್ಕ ಬೇಡ, ಹಂಗೆ ಹಚ್ಚಿ ಬಿಡು.
ಹ್ಞೂ.
ಮತ್ತೆ ತಿಕ್ಕಿದ ಮೊದಲಿಷ್ಟು ನೋವು ಹೇಳ್ತಾವು.
ಆಯಿತು.
ಮೊನ್ನೆ ಒಂದು ಸ್ವಲ್ಪ ರಾತ್ರಿ ತಿಕ್ಕಿದಿ, ಬೆಳಿಗ್ಗೆ ಎದ್ದು ಏಳಾಕ ಬರೋಲ್ತು ನನಗೆ.
ಹ್ಞೂ.
ಅಯ್ಯೋ ಭಾಳ ತ್ರಾಸ ಅದು, ಹಂಗೆ ಸ್ವಲ್ಪ ಹಿಂಗೆ ಹಿಂಗೆ ಸವರ್ ಬಿಡು.
ಹ್ಞೂ ಹ್ಞೂ.
ಟೈಮ್ 5 ಗಂಟೆ ಆತ್ರಿ. ಇವತ್ತಂತ ಮಳೆ ಮಾಡಿ ಫುಲ್ಲು ಮತ್ತು ಮಳಿನೂ ಬರಾಕತ್ತಿತ್ತು ರೀ, ಈಗ ಕಡಿಮೆ ಆತ. ಇವಾಗ ಅಂಗಡಿ ಹೋಗೋ ಟೈಮ್ ರೀ ನಮ್ದು. ಆರಿಫ ಇಲ್ಲಿ ಮೀನಾ ತೆಗಿಯಾಕತ್ತಾಳ್ರಿ. ಬಂದಿರಿ ನಾವು ಅಂಗಡಿಗೆ. ಚೀಲ ನೋಡ್ರಿ ಇವನು ಅಷ್ಟು ಒಂದು ಕಡೆ ಗುಂಪಿಯಾರ ಮಾಡ್ಬೇಕಮ್ಮ ಚೀಲ ಏನು. ಚೀಲ ಚೀಲ ಈಗ ಮಳೆ ಮಾಡನ್ಕ್ರ ಫುಲ್ ಆಗೈತ್ರಿ. ಯಾವ ಹೊಡಿತೈತೆ ಗೊತ್ತಿಲ್ಲ, ಅಷ್ಟ್ರೊಳಗ ನಾ ಪಟ ಪಟ ಸಾಮಾನು ತೊಗೊಂಡ್ಬಿಡ್ತೀನಿ ರೀ. ನಮ್ಮ ಮನೆಯವರಿಲ್ಲ ಏನಿಲ್ಲ ರೀ ಇವತ್ತು. ಅಮ್ಮನ ಕುಂದ್ರಿಸಿ ಬಂದಿರಿ, ಮಳೆ ಬರಾಕತ್ತೈತ್ರಿಪ್ಪ ಜೋರಾಗಿ. ನಾನು ಛತ್ರಿ ಅಂತ ತೊಗೊಂಬರಿಲ್ಲ ಏನಿಲ್ಲ. ಮನೆ ಒಂದು ದೂರ ಆಗತ್ತೆ ರೀ ಸ್ವಲ್ಪ. ಹಾಂ ರೀ, ಎಲ್ಲ ಸಾಮಾನು ತೆಗೆದಿಟ್ರ. ಬಾ ಮಹರ್ಷಿಯ ಬಾ, ಇವತ್ತು ಹಬ್ಬ ಇಲ್ಲ ಬಾ, ಪಟ್ನ ಬಾ.
ಮಳೆ ಒಳಗೆ ಬರಲ್ಲ ತೆಗಿ.
ಮಳೆ ಒಳಗೆ ಬರಲ್ಲ ಅಂತ ಇರ್ಲಿ ಬಾ, ಏನಾಗಲ್ಲ.
ಮಳೆ ಬರತ್ ಬಿಡ್ತು ನೋಡು.
ಹೌದು ಬಾ, ಚಲೋ ಆತ.
ಚಲೋ ಆತ.
ಮಳೆ ಜೋರಾತ್ರಿ.
ಈ ಕಡೆ ಬಾ ಮಮ್ಮಿ, ತೇಸ್ಕೊಂತಿ.
ಇಲ್ಲವ ಹೋಗಿಟ್ಟು ಬರ್ತೀನಿ ತಗೋ ನಾನು.
ತೇಸ್ಕೊಂತಿ ಬಾ.
ಬೇಡ ಬೇಡ, ಇಟ್ಟು ಬರ್ತೀನಿ ತಗೋ. ಏನು ಫೋನ್ ತೊಗೊಂಬಿಡು, ಮತ್ತೆ ಹೋಯ್ತಂದ್ರೆ ಮತ್ತೊಂದ್ರೆ ಆಕೈತೆ, ಮೊಬೈಲ್ ತೊಯ್ತಂದ್ರೆ. ಬಾ ಶಿವನ. ಹಾಂ, ನೀರು ಬಿಟ್ಟಾರಿಪ್ಪ. ಈಗೆಲ್ಲ ತೊಳೆಯೋದು ಅದೆಲ್ಲ ನೋಡ್ರಿ. ಇವಾಗ ಹಂಡೆ ಪಂಡೆ ಎಲ್ಲ ತೊಳೆದು ಕೊಟ್ಟನೆ ಅಂದ್ರೆ ಹುಡುಗರು ತಿಗ್ತಾವೆ. ಭಾಳ ಅರ್ಬಿ ಭಾಳ ಅದಾವ ರೀ, ಅರ್ಬಿ ತೊಳಿಬೇಕ್ರಿ ನಾನು.
ಅರ್ಬಿ ಆಗೈತಿ ಮಮ್ಮಿ.
ಹ್ಞೂ, ನಮ್ಮ ಅರ್ಬಿ ಒಣಕತ್ತಿ ನೋಡೋ ಇವಾಗ.
ಹ್ಞೂ, ಭಾಳ ಇದ್ವು ಅರ್ಬಿ.
ಅರ್ಬಿ ಅದಾವ ಇನ್ನೂ ಇಲ್ಲ ಒಂದು ಪುಟ್ಟಿ.
ಹ್ಞೂ
ಇಲ್ಲಿಂದ ಅದಾವ ಕಲರ್ ಹೋಗೋ ಬೇರೆ ಇಟ್ಟು ನಾನು.
ಹ್ಞೂ. ಒಂದು ಬಕೆಟ್ ಹೆಂಗೆ ಹಲ್ಲಿ ಬಿದ್ದುಬಿಟ್ಟೈತಿ.
ಹಾಂ, ತೆಗ್ದಿಲ್ಲ.
ವೇ ಹೆಂಗೆ ತೆಗಿಲಿ, ಹೆದರಿಕೆ ಬರತೈತಿ.
ಅಯ್ಯ ಬಗ್ಗಿಸ್ಬಿಡಮ್ಮ ಅದನ್ನ. ಹೋಕೈತಿ, ಹಿಂಗೆ ಹಿಂಗಿರ್ತೈತಲ್ಲ, ಹಿಂಗೆ ಹಾಕ್ಬಿಡ, ಅದು ಹೋಕೈತಿ ತನ ತನ ಹೋಗ್ಬಿಡತ್ತೆ ಅದು.
ಹೊರಗೆ ಬಂದು ಹಾಕ್ತೇನೆ ತಡಿ.
ಅಲ್ಲೇ ಹೊರಗರ ಬಂದು ಹಾಕಂಗ ಇಲ್ಲಿ ಬಗ್ಗಿಸ್ಬಿಡು, ಹೋಕೈತಿ.
ಹ್ಞೂ. ನೀವು ನೋಡ್ರಿಪ್ಪ, ನಮ್ಮ ಬಕೆಟ್ನಾಗ ಹಲ್ಲಿ ಬಿದ್ದುಬಿಟ್ಟೈತೆ, ನನಗೆ ಹೆದರಿಕೆ ಬರತ್ ಬಿಟ್ಟೈತಿ. ಹೆಂಗೆ ತೊಗೊಂಡು ಹೋಗ್ಬೇಕಂತಂದು ಬಕೆಟ್ ಹಗುರ್ಕ ಹೋಯ್ತೀನಿ ತಡ್ರಿ.
ಇವಾಗ ನಾನು ಅರ್ಬಿನ ಒಗದು ಒಣಾಕಿ ಬಂದೆ ಭಾಳ ಇದ್ವು. ಹುಡುಗರು ನೀರು ತುಂಬಾಕತ್ತಾವ್ರಿ. ಅರ್ಶಿಯ ಬಾಂಡೆ ತಿಕ್ಕಿದ್ರಿ. ನಾನು ಸೈಡ್ನಾಗ ಅರ್ಬಿ ಹೋಗಿದೆ, ಆಕಿ ಬಾಂಡೆ ತಿಕ್ಕಿದ್ಲ. ತಿಕ್ಕೊಂಬಂದು ಬೆಳಗಿಟ್ಟೆ ನಮ್ಮ ಈಗ. ಹಾಂ, ಆಕಿ ಅಡುಗೆ ಮಾಡಾಕತ್ತಾಳ. ಆಕಿ ದೊಡ್ಡಕ್ಕೆ ನೀರು ತುಂಬಾಕತ್ತಾಳ್ರಿ. ಒಳಗೆ ಪೈಪ್ ತೊಗೊಂಡು ಹೋಗ್ಯಾಳ್ರಿ ಆಕಿ. ಇವಾಗ ಚಾ ತೊಗೊಂಡು ಅಮ್ಮಗೆ ಚಾ ರೆಡಿ ಆತೇನ್ರಿ. ಆಕಿ ಆರಿಪನ ಈಗೆಲ್ಲ ಅದು ಗ್ಯಾಸ್ ಕಟ್ಟಿ ಅದೆಲ್ಲ ತೊಳ್ಯಾಕದ್ಲು. ಸರ್ ತಡಿವ ಸ್ವಲ್ಪ ಚಾ ಮಾಡಿ ಆಮೇಲೆ ಕಡೆ ತೊಳೆಯನ್ ತಡಿ ಅಂತಂದೆ. ಅರ್ಶಿಯ ಚಾ ಕೆಟ್ಟ. ಆಕಿ ಎಲ್ಲ ತೊಳೆದಿದ ಮೇಲೆ ನೀನು ಸಾರದ ಒಗ್ಗರಣೆ ಕೊಡಮ್ಮ ಅರಿಪ ಅರ್ಶಿಯ. ಹಾಂ, ಸಣ್ಣ ಇಡೋದು ನುರಿನ.
ಹೋಗಿ ಅಮ್ಮಗೆ ಚಹಾ ಕೊಟ್ಟು ಬಂದೆ ರೀ, ನಾನು ಕುಡಿದೆ ಅಲ್ಲೇ. ಆ ಸಾರು ಆತನಮ್ಮ?
ಹ್ಞೂ.
ಪಲ್ಯ ಏನು ಮಾಡತ್ತೀವ?
ಬದ್ನೆಕಾಯಿ.
ಬದ್ನಿಕಾಯಿ ಸೊಪ್ಪದಿತ್ರಿಪ್ಪ, ಸೋಸೋದೈತದ. ಏಕೆ ಬದ್ನಿಕಾಯಿ ಮಾಡಕತ್ತ ಮಾಡೋಲಕ್ಕ.
ಊಟ ಮಾಡತ್ತಿ ಅರ್ಷ?
ಆಕಿ ಏನು ಸಾರು ಮಾಡ್ಯಾಳ, ಆಕಿ ಏನು ರೆಡಿ ಮಾಡಿಲ್ಲ ಅಂದ್ರೆ ಲಘುನ ಹೇಳ್ಬೇಕು ನಾವು.
ಹ್ಞೂ.
ಹೆಂಗಾಗೈತಿ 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 ಅಂತ ಹೇಳಿ ನಾನು ಸಾರ ಕುಡ್ದಿದ್ದಿಲ್ಲ ಅದನ್ನ.
ಹೆಂಗ ನೀವು ಒಂದು ಗ್ಲಾಸ್ ಮೊದಲು ಕುಡಿಬೇಕಾಯ್ತಮ್ಮ ಸಾರ,
ಒಂದು ಕಪ್ನ್ಯಾಗ ಹಾಕ್ಯ ನಾನು ಸಾರು ಕುಡ್ದು ಆ ಬಳಿಕ ಹೇಳ್ಬೇಕಾಗಿತ್ತು ನಾನು.
ಆಮೇಲೆ ಅಂದ ಹಾಕೊಂಡ್ ಹೋಗ್ಬೇಕಾಯ್ತ್ರಿ ನೀವು.
ಅಂದಾಗ ಹಾಕ್ಯ ನೋಡ್ಬೇಕಾಗಿತ್ತು. ನೀವು ಹಿಂದೆ ಹೇಳಿದೆ ಅನ್ನಕ್ಕೆ ಹಾಕ್ಯ ನಿಂದಾಗ ಮೊದ್ಲೇ ಹೇಳ್ಬೇಕಾಗಿತ್ತು, ನಾ ಒಂದು ಗ್ಲಾಸ್ ಕುಡಿತಿದ್ದೆ.
ಸಾರು ಹೆಂಗೈತಿ ಹೇಳ್ದ, ನಾನ್ ಮಾಡೀನಿ ಸಾರ ಅಂತಂದು ಮಸ್ತ್ ಆಗೈತೆ ಅರ್ಷಿಯ.
ಒಂದಿನ ಮಾಡಿ.
ಒಂದೇ ನಾನು ಮಾಡ್ತಾ ಆಕಿ ಓದೋದಿರತ್ತಲ್ಲ, ಬರೆಯೋದು ಓದೋದಿರ್ತಲ್ಲ, ಮತ್ ಬಾಂಡೆನ ಒಂದ್ ತೆಕ್ಕಿರ್ತಾವ ಆಕಿ ಪಾಪ.
ಫಸ್ಟ್ ಕ್ಲಾಸ್ ಆಗೈತಿ ಬಿಡು, ಸಾರು ಮಸ್ತ್ ಆಗೈತಿ.
ಚಲೋ ಮಾಡ್ತಾಳ ಅರ್ಷಿಯ.
ನಾಳೆ ಕೊಟ್ಕ ನಮ್ಮ ಮನ್ಯಾಗ ಹ್ಞೂ ಹೌದು ಅನಿಸ್ಕೊಂತೀವ.
ನಾಯಿ ಬಂದೈತೆ ಮಮ್ಮಿ ಇಲ್ಲಿ ನೋಡಾತೈತದ ನೀ ಎಷ್ಟು ಕೆಲಸ ಮಾಡಾತಿ ಅಂತ.
ನೋಡಕೈತಲ್ಲ, ನೋಡಿ ನೋಡಿ. ಹೌದನ್ಪ.
ಮೈ ಮ್ಯಾಗ ಬರ್ತದದು.
ಟೈಮ್ ಎಷ್ಟಾಯ್ತು? 10 ಆತನ ಈಗಿನ?
ಎಷ್ಟಾತೇನ್ವಾ?
ಹಂಗೆಲ್ಲ ಬಿಡು, ಇನ್ನೂ ಅದು ಒಂದು ತುಂಬಬೇಕು, ಇವೆಲ್ಲ ತುಂಬೇಕಿನ.
ಇದೆಲ್ಲ ತುಂಬೈತಿ.
ಯಾವ ತುಂಬ್ಯೋ?
ಇವೆಲ್ಲ ಇದೆಲ್ಲ ತುಂಬೈತಿ ಇದು ಅಂದ ಈಗ.
ಅದು ಇದನ್ನ ಹಚ್ಕೊಂಡಿದ್ದೇನ?
ಹ್ಞೂ, ಇಲ್ಲ.
ಆಗಲೇ ಇದು ಮೀನು ತೊಳೆಯಕ್ಕೆ ಹಚ್ಕೊಂಡಿಲ್ಲ ಇದನ್ನ?
ಇಲ್ಲ, ಇದೆ ಇದ್ರದ್ದು ಹಚ್ಕೊಂಡೆ.
ಹಚ್ಕೊಂಡಿದ್ದೇನ? ಹಾಂ, ಚಲೋ ಆತು ಬಿಡು ಹಂಗಾರೆ. ಆಯಿತು, ನಾನು ನೋಡ್ತಿರ್ತೀನಿ. ನಿಮ್ಮ ಮಕ್ಕಳ್ರೆ ಪೈಪ್ ಹೆಂಗದ ಹೊರಗೆ ಹಚ್ಚಿದ್ದೈತೆ ಈಗ, ನಾನು ನೋಡ್ತಿರ್ತೀನಿ ತಾನು.
ಹ್ಞೂ. ಹಾಂ. ಹ್ಞೂ. ನಮ್ಮ ಹರ್ಷ ಇಲ್ಲಿ ರಾತ್ರಿ ಮೆಹಂದಿ ಹಚ್ಕೊಂಡ್ ಕುಂತಾಳ ನೋಡ್ರಿ. ಹರ್ಷ ತೋರಿಸಿಲ್ಲ ಡಿಸೈನ್.
ಆಗಲ್ಲ.
ಫಸ್ಟ್ ಟೈಮ್ ತಕೊಂಡೀನಿ.
ಹ್ಞೂ, ಐ ತಡಿ ಬೀಳಾತೈತಿ.
ಯಾರು ಜನ ಬೇಕಂದ್ರೆ ಅದ ತೋರ್ಸು.
ಚಂದಾಗೈತಿ.
ಸವಾರಿ ಯಾರು ಬೇಕು ಹೇಳ.
ವಾ, ಹಲ್ಲಿ ಅಲ್ಲಿ ಬರ್ತೈತೆ ಅದು ಹೆದರಿಗೆ ಹತ್ಬಿಟ್ಟೈತೆ ನನಗೆ. ನಿನಗೆ?
ನನಗಿಲ್ಲ.
ಅಯ್ಯ, ಹೆದರಿ ಓಡ್ ಹೊಂಟಿದ್ದಲ್ಲ
ಯಾವಾಗ?
ಅಲ್ಲ, ನಿನ್ ಯಾರು ಬೇಕು ಸವಾರಿ ಹೇಳ.
ಸಂಜೆ ಮುಂದೆ. ಹಾಂ ಹಾಂ, ಗೊತ್ತೇ ತಗೋ.
ಇಲ್ಲ.
ಈಕಿಗೂ ಹಲ್ಲಿ ಕಂಡ್ರೆ ಭಾಳ ಹೆದರ್ಕಿರಿಪ್ಪ. ಹಲ್ಲಿ ಜೋಡಿ ಯಾಕಂದ್ರೆ ನಮಗೆ ಭಾಳ ಹೆದರಿಕೆ ಬರ್ತಿದ್ರಿ.
ಯಾಕ?
ಓಡಿ ಹೋಕಿರಿ ನಿಂದ್ರಲಾರ್ದಂಗೆ. ಎಲ್ಲ ಹುಡುಗ್ಯಾರಿಗೂ ಹಂಗೆ ಬಿಡ್ರಿ, ಹಲ್ಲಿ ಮತ್ತು ಜೋಣಿಗೆ ಯಾಕಂದ್ರೆ ಹೆದರಿಕೆ ಬಂದ ಬರ್ತೈತಿ.
ಏನಿದೆ ಅನ್ನ ಸಾರು
ಹೌದಲ್ಲ ಅರ್ಷಿಯಾ?
ವಾಸನಾಗೈತೆ ಬಿಡಿ, ನಾವು ತಿಂದು ತಿಂದು.
ಈಗ ಒಪ್ಕೊಂಡ್ರಿ ಅರ್ಷಿಯಾಗೂ ಹೆದರಿಕೆ ಬಂತು ಅಂತ ಹೇಳಿ, ಹೌದಲ್ಲ? ಮತ್ತು ಹ್ಞೂ ಅಂದೆಲ್ಲ.
ಟೈಮ್ ಆಗಲ್ಗೆ 12 ಗಂಟೆ ಆತ್ರಿ. ನಮ್ಮದು ಸಿಂಟ್ಯಾಕ್ಸ್ ತುಂಬ್ತಾ ಇಲ್ಲ, ನೋಡ್ತೀನಿ ರೀ. ಸಿಂಟ್ಯಾಕ್ಸ್ ತುಂಬಿತ್ತಂತೇಂದ್ರೆ ನಳ ಬಂದ್ ಮಾಡಿ ಬಂದು ಮಕ್ಕೊಂಬಿಡ್ತೀನಿ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.